ಎಲ್ಲರಿಗೂ ನಮಸ್ಕಾರ. ಈಗ ಎಲ್ಲರೂ ಆರ್ಕೆಸ್ಟ್ರಾ ಕ್ರೇಜ್ ಅಲ್ಲಿ ಇದ್ದೀರಾ ಅಂತ ಗೊತ್ತಾಯ್ತು. ಆದ್ರೂ ಕೂಡ ಒಂದೆರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ದೊಡ್ಡ ಕೂಡ ಆದ್ರಿಂದ ಕೇವಲ ಎರಡು ಮಾತನ್ನ ಮಾತಾಡಿ ನಾನು ಮುಗಿಸ್ತೀನಿ. ಏನು ಇವತ್ತು ಕುಡುಮಲೆ ಪ್ಲೇಸ್ ಅಲ್ಲಿ ಇವತ್ತು ಪುಷ್ಪ ಪಲ್ಲಕ್ಕಿ ನಡೀತಾ ಇದೆ, ಪ್ರತಿ ವರ್ಷನೂ ನಡೀತಾ ಇದೆ. ಇವತ್ತು ನಮ್ಮ ಗಣೇಶ್ ಅವರು ಈ ಒಂದು ಪುಷ್ಪ ಪಲ್ಲಕ್ಕಿಗೆ ಆರ್ಕೆಸ್ಟ್ರಾ ಇದೆ, ತಾವೆಲ್ಲ ಕೂಡ ಅತಿಥಿಗಳಾಗಿ ಬರಬೇಕು ಅಂತ ನಮ್ಮನ್ನ ಕರೆದಾಗ ನಾವು ಬಂದಿದ್ದೇವೆ. ಇವತ್ತು ಸುಮಾರು ಎಲ್ಲ ಗಂಡ್ರು, ಕೊತ್ತೂರು ಮಂಜಣ್ಣ ಆಗಿರ್ಬೋದು, ಆದಿನಾರಾಯಣ ಅಣ್ಣ ಆಗಿರ್ಬೋದು, ನಮ್ಮ ಶೇಖರಣ್ಣ ಆಗಿರ್ಬೋದು, ಅವರೆಲ್ಲ ಕೂಡ ಈ ಒಂದು ವೇದಿಕೆಯಲ್ಲಿ ಹಂಚ್ಕೋಬೇಕಾಗಿತ್ತು. ಹಲವಾರು ಕಾರಣಗಳಿಂದ ಅವರು ಈ ವೇದಿಕೆ ಮೇಲೆ ಇಲ್ಲ. ಆದ್ರೂ ಕೂಡ ಅವರಿಗೆ ನಮ್ಮ ಗಣೇಶ್ ಅವರು ಮತ್ತೆ ಅವ್ರ ಟೀಮ್ ಅವರು ಸುಸ್ವಾಗತವನ್ನ ಕೋರಿದ್ದಾರೆ. ಏನಪ್ಪಾ ಅಂತಂದ್ರೆ, ಈಗ ಪ್ರತಿ ವರ್ಷ ಏನು ಈ ಗಣೇಶನ ಒಂದು ದೃಷ್ಟಿ ಇಟ್ಕೊಂಡು ಪುಷ್ಪ ಪಲ್ಲಕ್ಕಿ ಮಾಡ್ತಾರೆ, ಇದೆಲ್ಲ ಕೂಡ ಈ ಭಾಗದ ಜನರಿಗೆ, ಈ ತಾಲೂಕಿನ ಜನರಿಗೆ ಎಲ್ಲ ಒಳ್ಳೇದಾಗ್ಬೇಕು, ಒಳ್ಳೆ ಬುದ್ಧಿ ಕೊಡ್ಬೇಕು, ಮತ್ತೆ ಒಳ್ಳೆ ಜ್ಞಾನ ಕೊಡ್ಬೇಕು, ಪ್ರತಿಯೊಂದು ಕೂಡ ಒಂದು ಏನದು ಸಂತೋಷವನ್ನ ತುಂಬಬೇಕು ಅಂತ ನಾವೇನು ದೇವರನ್ನ ನೆನೆಸ್ಕೊಳ್ತೀವಿ. ಆ ಒಂದು ದೃಷ್ಟಿಯಲ್ಲಿ ಇವತ್ತು ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಬೇಕು. ಇಲ್ಲಿ ಸೇರಿರುವಂತ ಎಲ್ಲಾ ಜನರು ದೇವರನ್ನ ನೆನೆಸ್ಕೊಂಡು ತಮ್ಮ ಒಂದು ಭಾವನೆಗಳನ್ನ ಹಂಚ್ಕೊಂಡು ಏನ್ ಸೇರಿದಾರೋ ಎಲ್ಲರೂ ಕೂಡ ಒಳ್ಳೇದಾಗ್ಬೇಕು, ಅವ್ರ ಕುಟುಂಬಗಳಿಗೆಲ್ಲ ಒಳ್ಳೇದಾಗ್ಬೇಕು ಅಂತ ಹೇಳ್ತಾ ಈ ಒಂದು ವೇದಿಕೆ ಮೇಲೆ ಕರೆಸಿ ಈ ಎರಡು ಮಾತನ್ನು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ವೇದಿಕೆ ಮೇಲೆ ಇರುವಂತ ಎಲ್ಲ ವ್ಯಕ್ತಿಗಳಿಗೂ ಹಾಗೂ ಎಲ್ಲ ಈ ಆಯೋಜಕರಿಗೂ, ಮುಂಭಾಗದಲ್ಲಿರುವಂತ ಎಲ್ಲ ಯುವಕರಿಗೂ, ಮಹಿಳೆಯರಿಗೂ, ಮಹನೀಯರಿಗೆ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.